ಬುಳ್ಳಾಪುರ ಗುಡ್ಡದಲ್ಲಿನ ಕೆರೆ ಪುರಾತನ ಕಾಲದ್ದಾಗಿದ್ದು ನೀರಿನ ಒತ್ತಡ ತಡೆಯಲಾಗದೆ ಏರಿ ಒಡೆದು ಹೋಗಿದೆ. ಅರಣ್ಯ ಇಲಾಖೆ ಹಾಗೂ ನೀರಾವರಿ ಇಲಾಖೆ ಸಿಬ್ಬಂದಿ ಜಂಟಿಯಾಗಿ ಸರ್ವೆ ಮಾಡಿ ನೀರಿನ ನಿಲುಗಡೆಗೆ ಅನುಕೂಲ ಆಗುವ ರೀತಿಯಲ್ಲಿ ಏರಿ ನಿರ್ಮಾಣ ಮಾಡಲು ಯೋಜನೆ ರೂಪಿಸಬೇಕು ಎಂದು ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ್ ಸ್ವಾಮಿ ಸೂಚಿಸಿದರು. ಮಾಯಕೊಂಡ ತಾಲೂಕಿನ ಬುಳ್ಳಾಪುರ ಸಮೀಪದ ದೊಡ್ಡಗುಡ್ಡದಲ್ಲಿನ ಕೆರೆ ಸ್ಥಳಕ್ಕೆ ಶಾಸಕ ಕೆಎಸ್ ಬಸವಂತಪ್ಪ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ್ ಸ್ವಾಮಿ, ಸಿಇಒ ಗೆತ್ತೆ ಮಾಧವ್ ವಿಠಲ್ರಾವ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ನಂತರ ಅವರು ಮಾತನಾಡಿದರು. ಗುಡ್ಡದಲ್ಲಿ ಅಲ್ಲಲ್ಲಿ ಸಾಲಾಗಿ ಚೆಕ್ ಡ್ಯಾಂ ನಿರ್ಮಿಸಲು ಯೋಜಿಸಿ ಹಳೆಯ ಏರಿಯನ್ನು ಸರಿಯಾಗಿ ನಿರ್ಮಿಸಿದರೆ ಕೆರೆಯಲ್ಲಿ ಅಪಾರ ಪ್ರಮಾಣದಲ್ಲಿ ನೀರಿನ ಸಂಗ್ರಹವಾಗುತ್ತದೆ. ಕಾಡಿನಲ್ಲಿನ ಪ್ರಾಣಿಗಳಿಗೆ ಬೇಸಿಗೆ ವೇಳೆಯಲ್ಲಿ ನೀರಿನ ಸಮಸ್ಯೆ ಉಂಟಾಗುವುದಿಲ್ಲ. ಆಗ ಪ್ರಾಣಿಗಳು ಕಾಡು ಬಿಟ್ಟು ಊರುಗಳ ಕಡೆ ಬರುವುದು ತಪ್ಪುತ್ತದೆ. ಜೊತೆಯಲ್ಲಿ check dam, bouldering check dam ನಿರ್ಮಿಸಿ ಏರಿ ಮೇಲೆ ಕಾಂಕ್ರೀಟ್ ಹಾಕಿದರೆ ಏರಿ ಭದ್ರವಾಗಿರುತ್ತದೆ. ಶೀಘ್ರ ಸರ್ವೆ ನಡೆಸಿ ಅಂದಾಜು ವೆಚ್ಚದ ವರದಿ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಬರ್ಲಾ? ಅದೇ ಹೇಳಿದ್ರು, ಅದಕ್ಕೆ ಮಾಡ್ಕೊಂಡ್ ಬರ್ರಿ. ಈಗ ಇಲ್ಲೊಂದು ಲೊಕೇಶನ್ ಹೋಗಿರ್ತಾರ, ಹೋಗಿದ್ರು. ಅವೆಲ್ಲ.
ಸರ್.
ಅಣ್ಣ, ಅಡ್ಡ ಕಾಲಿಟ್ಕ.
ಏ ಆಗಲೇ ಈಸಿ ಕಳ್ತೀನಿ ಬರೋಣ ಬರೋಣ ಬರ್ತೀವಿ ಅಲ್ಲ ಮಲ್ಕ್ ಮಲ್ಕ್.
ಅಂದ್ರೆ ಕಾಲಿಂದ ಆಯ್ತು ಅಂದು.
ಬರೋಣ.
ಅಣ್ಣ, ಇದು ಬೇಡ, ಕೆಸರು ಬಂದಿದ್ರು.
ಆದ್ನಪ್ಪ ನಿಂದು ಯಾವನು ಮಾಡಲ್ಲ ನಿನ್ನೆ.
ಏ ಯಾಕಂಬಂದೆ
ಹೋಗಿರ ಹಿಂಗೆ ಕಾಲ್ತಿದ್ದಲ್ಲ ಯಾವನು ಮಾಡ.
ಇಡೀ ಏರಿಯಾ ಕಾಣ್ತದಲ್ಲ ಅದು. ಹೋಗಂತ ಕೆಸರಣ್ಣ.
ಏ ಭಾರಿ ಕೆಲಸ ಅಂತರ್ದಾಗ ಐತಿದ್ದಲ್ಲ.
ಮಳೆಗಾಲದ ಅಂತದಾಗ ಬಿಡಿ.
ಮುಂದೆ ಫೋನ್ ಮಾಡ್ತೀನಿ.
ಎಲ್ಲ ಹಂಗ ಓಡಾಡ. ಕೈ ಹಿಡ್ಕೊಳಪ್ಪ. ಬೂಟ್ ಹಾಕೊಂಬರಕಾಯ್ತು.
ಏರಿ ಇದೆ. ಅವಾಗ ಕುರಿ ಮೇಕ ಅಷ್ಟಾಗ ಏನಿದೆ ಅಂತಿರ್ಲಿಲ್ಲ. ಅವಾಗ ಫಸ್ಟ್ನೇ ಸರಿ ಬಂದಂತ ಭಾರಿ ಅಂತ ಸರಿ ಸರಿ. ಆ ಬದ ಆ ಗುಡ್ಡ ಈ ಗುಡ್ಡ ಅಂದ್ಬಿಟ್ರೆ ಹಳ್ಳಿ ಭಾಷೆ ಬದಾನು.
ಹಾ ನೋಡ್ರಿ, ಇದು ಆಕ್ಚುಲಿ ಇನ್ನೂ ಆಗಿಲ್ಲ. Davanagere ಯಲ್ಲಿ ಎಲ್ಲ ಆಲ್ರೆಡಿ ಬಿದ್ದ್ಬಿಟ್ಟು ಸರ್, ಎಲೆ ಚಿಗುರು ಬಿಟ್ಟಿದೆ. ಆಕ್ಚುಲಿ ಇದು ಚಿಗುರೋದು ಯುಗಾದಿ ಹಬ್ಬಕ್ಕೆ ಚಿಗುರಬೇಕು.
ಈಗ ಸಿಗರೇಟ್ ಇದೆ.
ಇದಿಲ್ಲ ಸರ್, ಇನ್ನು ಇನ್ನು ಶೆಡ್ಡೆ ಆಗಿಲ್ಲ.
ಏನು ಎಲ್ಲೇನೆ ಬಿಡಿಸಿಲ್ಲ
ಈಗ ಇನ್ನೂ ಉದುರಿಲ್ಲ ಸರ್, ಇದು ಉದುರಿಲ್ಲ ಇನ್ನು.
ಇನ್ನು ಎರಡು ತಿಂಗಳು ಬೇಕಿದು.
ಇದು ಉದುರಿದ ಮೇಲೆ ಸಿಗರೋದು.
ಹಾಂ, ಇನ್ನೂ ಎರಡು ತಿಂಗಳು ಬೇಕು ಸರ್.
ಇದಿನ್ನು ಎರಡು ತಿಂಗಳು ಬೇಕು.
ಇಲ್ಲಿ ಬಂಡ್ ನೋಡ್ಬಾಣ, ಈ ಬಂಡ್ ನೋಡ್ಬರ್ರಿ.
ಇದೊಂದು
ಬಂಡಿಂಗ್ ಬಂಡಿಂಗ್
ಅಲ್ಲಿ ಅಲ್ಲಿ ಕಾಣಂಗ ಕಾಣ ಹತ್ರ ಹೋಗೋದು.
ಸರ್ ಸರ್ ಒಂದು ಸೆಕೆಂಡ್ ತಡೀರಿ ಸರ್. ಮೇಲೆ ಹತ್ಕೊಂಡು ಹೋದಂಗೆ ಹತ್ಕೊಂಡು ಹೋದ್ರೆ ಏನಾಗಲ್ಲ. ಒಬ್ರು ಏನಾದ್ರು ಇದಾಗ್ಬಿಟ್ಟು ಮೆಲ್ಲ ಕತ್ತೋದು, ಗುಂಪು ಕಟ್ಟಬಾರ್ದು.
ಹಾಂ, ಹ್ಞೂ ಸರ್.
ಸಾಹೇಬ್ರೆ,
ಫೋನ್ ಬಿಗಿ ಹಿಡ್ಕೋಬೇಕು.
ಬಂದ್ರು ಬಂದ್ರು.
ಕೈ ಬಿಟ್ಟಿಯ ಜಾಗ ಬಿಡಪ್ಪ.
ವೆಂಕಟೇಶ್ವರ ಸ್ವಲ್ಪ, ವೆಂಕಟೇಶ್ವರ ಸ್ವಲ್ಪ.
ಏ ನೀನೇನು ಫೋಟೋ ನಿಂತ್ಕೊಳಕ್ ಕಾಣ್ತಿದೆ ಕೊಟ್ಟು ಕೊಟ್ಬಿಟ್ರೆ
ಮನೋಜ
ಈ ನಾವು ಅಲ್ಲಿ ನಿಂತಿದ್ವಲ್ಲ ಅದು ಬೇಡ, ಇದೇ ಕರೆಕ್ಟ್.
ಒಡೆ ಬಂದೆ.
ಇದಿಷ್ಟು ನೋಡಿ, ಅದು ಗುಡ್ಡ, ಅದು ಇದು ಇದು ಮಧ್ಯ ಇದೆ ವ್ಯಾಲಿ.
ಹೇಯ್ ತಡೆ ತಡೆ ತಿಪ್ಪಣ.
ಭದ್ರಾ ಸೇಮ್ ಭದ್ರಾ ನಮ್ ಟಿಪ್ಪ ಟಿಪ್ಪಂಡಳ್ಳಿ ಇದ್ದಂಗೆ ಟಿಪ್ಪಂಡಳ್ಳಿ ಹಿಂಗೆ ಇರೋದು
ಇಲ್ಲೇ ತಡೆಗುಟ್ಟಲ್ಲ ಮನೆ. ಹ್ಞೂ.
ಸರ್. ಇದು ಮಾಡ್ಲೇಬೇಕು ಸಾಹೇಬ್ರೆ, ಡಿಲೇ ಮಾಡೋದೇ ಬೇಡ್ರಿ.
ಈ ಇದು ನೋಡಿ, ಬಡ ಬ ಇದು ನೋಡಿ ಹೆಂಗೈತೆ ಅವಾಗಿಂದ
ಅಲ್ಲಿ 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 ಕೂಡಿರೋದು ಕೋಡಿ ಮುಂದೆ ಐತಿ.
ಏ ಕೋಡಿ ಇನ್ನೂ ಮುಂದೆ ಐತಿ ಸರ್.
ಕೋಡಿ ಮುಂದೆ ಐತೆ ಕೋಡಿ, ಅದು ತೋರಿಸ್ತೀವಿ ಬನ್ರಿ. ಈ ಕಡೆಯಿಂದ ಹೋಗ್ಬೇಕು.
ಹ್ಞೂ, ಈ ಕಡೆಯಿಂದ ಹೋಗ್ಬೇಕು. ಸಾಹೇಬ್ರು ನೋಡಿದಾರೆ ನೋಡು, ಅವತ್ತು ಬಲ್ದದ್ರ.
ಅವತ್ತು.
ಹ್ಞೂ.